ಸೌಂದರ್ಯ ಕೇಂದಿ ಸೌಂದರ್ಯ
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂದ್ಕೊಂಡಿದ್ದೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. ನೋಡ್ರಿ, ಇಲ್ಲಿ ನಾವು ಎಲ್ಲಿ ಬಂದಿದ್ದೀವಿ ಅಂತಂದರೆ ಇದು ಸೈದಾಪುರ್ ಫ್ಯಾಕ್ಟ್ರಿ, ಗೋಕಾಕ್ ಹತ್ತಿರ ಫ್ಯಾಕ್ಟ್ರಿ ಇದೆ ಅಲ್ವಾ. ಇಲ್ಲಿ ಯಾಕೆ ಬಂದಿದ್ದೀವಿ ಅಂತಂದರೆ ನೋಡ್ರಿ, ಇಲ್ಲಿ ಎಷ್ಟು ಸಣ್ಣ ಸಣ್ಣ ಮಕ್ಕಳದಾರ. ಏನು ಅಂತಂದರೆ ಉಪದೇಶವನ್ನು ತಗೊಳ್ಳಲಿಕ್ಕೆ ಬಂದಿದ್ದಾರೆ. ನೋಡ್ರಿ, ಎಷ್ಟು ಸಣ್ಣ ವಯಸ್ಸಿನ ಮಕ್ಕಳದಾರ ಅಂತಂದರೆ ಹತ್ತರಿಂದ ಹಿಡ್ಕೊಂಡು ಮೂವತ್ತರ ವರ್ಷದ ಒಳಗಿನ ಮಕ್ಕಳಿಗೆ ಗುರು ಉಪದೇಶವನ್ನು ಕೊಡಲಿಕ್ಕೆ ನಮ್ಮ ಅಪ್ಪಾಜಿಯವರು ಬಂದಿದ್ದಾರೆ. ನೋಡ್ರಿ, ಇಲ್ಲೆಲ್ಲ ಸಾಲಾಗಿ ಕುಳಿತಿದ್ದಾರಲ್ವಾ, ಅವರೆಲ್ಲ ಉಪದೇಶ ತಗೊಳ್ಳತಕ್ಕಂಥವರೇ. ಇದು ಎಲ್ಲಿ ಅಂತಂದರೆ ಗೋಕಾಕ್ ಫ್ಯಾಕ್ಟ್ರಿ ಒಳಗ ಗಣಪತಿ ಗುಡಿಯೊಳಗ ಉಪದೇಶ ತಗೋವಂತಹ, ಅಂದರೆ ಗುರು ಮಂತ್ರೋಪದೇಶವನ್ನು ತೆಗೆದುಕೊಳ್ಳುವಂಥ ಸ್ಥಾನ. ಅಂದರೆ ಗಣೇಶನ ಗುಡಿಯಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ನೋಡ್ರಿ, ಇವರೆಲ್ಲ ಉಪದೇಶವನ್ನು ತಗೊಳ್ಳುವಂತಹ ಹುಡುಗ ಹುಡುಗಿಯರು ಎಷ್ಟು ಜನ ಇದ್ದಾರೆ ಅಂತಂದರೆ ತೋರಿಸ್ತೀನಿ. ಎಷ್ಟು ಜನ ಸಾಲಾಗಿ ಕೂತಿದಾರಲ್ಲ ಅವರೆಲ್ಲವೂ ಕೂಡ ತಗೊಳ್ಳೋರೆ. ನೋಡ್ರಿ, ಮನುಷ್ಯ ಜನ್ಮ ಅನ್ನತಕ್ಕಂಥದ್ದು ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮ. ಈ ಮನುಷ್ಯ ಜನ್ಮ ಬಂದಾಗ ಏನು ಮಾಡಬೇಕು ಅಂತ ಕೇಳಿದರೆ ಗುರು ಅನ್ನತಕ್ಕಂಥವ ಬೇಕು. ಗುರು ಯಾಕೆ ಬೇಕು? ಪ್ರತಿಯೊಂದು ಕಾರ್ಯಗಳನ್ನು ಮಾಡಬೇಕಾದ್ರೆ ಮುಂದೆ ಗುರಿ ಇರಬೇಕಂತ, ಹಿಂದೆ ಗುರು ಇರಬೇಕಂತ. ಅದಕ್ಕಾಗಿ ಗುರುವಿನನ್ನು ಮಾಡ್ಕೋಬೇಕು ಅಂತ ನಾಣ್ಣುಡಿ ಇದೆ. ಈ ಹೆಂಗೆ ಲೌಕಿಕದೊಳಗೆ ಹೆಣ್ಮಕ್ಳಾಗಲಿ ಗಂಡು ಮಕ್ಕಳಾಗಲಿ ಒಂದು ವಯಸ್ಸಿಗೆ ಬಂದ ಮೇಲೆ ಮದುವೆ ಅನ್ನತಕ್ಕಂಥದ್ದನ್ನು ಮಾಡಿಕೊಳ್ಳಲೇಬೇಕು ಅನ್ನತಕ್ಕಂಥ ಒಂದು ಪದ್ಧತಿ ನಿಯಮ ಅಂತ ಏನು ಇದೆ ಅಲ್ವಾ, ಮಾಡಿಕೊಳ್ಳಬೇಕಂತ ನಿಯಮ ಇದೆ.
ಸದ್ಯ ಇವತ್ತಿನ ಕಾರ್ಯಕ್ರಮ ಅಟ್ಟ ಹೇಳಿ ಕಾರ್ಯಕ್ರಮ ಚಾಲೂ ಮಾಡಬಹುದಿತ್ತ. ಆದ್ರೂ ನಮಗೇನ್ ಅನ್ಸಾಯ್ತಂದ್ರ, ಇದ್ದಿದ್ದ ಮನುಷ್ಯನಾಗಿಂದ ನಿಮ್ಮ ಮುಂದೆ ವಾಂತಿ ಮಾಡ್ಕೊಳ್ಳೋದಿಲ್ಲ ನಾನು.
ಅದರಂತೆ ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಗುರುವಿನೂ ಕೂಡ ಮಾಡಿಕೊಳ್ಳ ಮಾಡಿಕೊಳ್ಳಲೇಬೇಕು ಅನ್ನತಕ್ಕಂತಹ ಒಂದು ನಿಯಮ ಇದೆ.
ನಮ್ಮ ಮನುಷ್ಯನಾಗ ಹಿಂಗೈತಿ. ಅದಕ್ಕೆ ಮಕ್ಕಳಿಗೆ ಸಂಸ್ಕಾರ ಕೊಡ್ಬೇಕಾಗೈತಿ. ಅವರಿಂದನೇ ನಮ್ಮ ಧರ್ಮ ಜಾಗೃತಿ ಆಗುದು, ಹೌದಲ್ರಿ?
ಅಂದರೆ ಭೂಮಿ ಮೇಲೆ ಹುಟ್ಟಿ ಬಂದ ಜೀವಿಗಳೆಲ್ಲ ಗುರುವಿನನ್ನು ಪಡೆದುಕೊಳ್ಳಲೇಬೇಕು.
ಮತ್ತೆ ಆ ನಿಟ್ಟಿನೊಳಗ ಇವು ಮಕ್ಕಳು ಬಹಳ ಶ್ರದ್ಧಾ ಭಕ್ತಿಯಿಂದ ನಾವು ಪಾರಾಯಣ ಮಾಡ್ತೀವಿ ಅಂತಂದಾರ.
ಗುರುವಿನ ಮಾಡಿಕೊಂಡ್ರೆ ಏನಾಗ್ತದಪ್ಪ ಅಂತ ಕೇಳಿದರೆ ಮುಕ್ತಿಗೆ ಹೋಗಲಿಕ್ಕೆ ಒಂದು ದಾರಿ ಅನ್ನತಕ್ಕಂಥದ್ದಾಗ್ತದೆ.
ಪಾರಾಯಣ ಮಾಡ್ಬೇಕಾದ್ರ ಗುರುಗಳ ಒಂದು ಮಂತ್ರ ದೀಕ್ಷೆಯನ್ನ ಮುಖ್ಯವಾಗಿ ಪಡೆದುಕೊಳ್ಬೇಕಾಗ್ತದೆ.
ಅದಕ್ಕಾಗಿ ಎಲ್ಲರೂ ಗುರುವಿನನ್ನು ಮಾಡ್ಕೋಬೇಕು.
ನಾ ಇದೇ ಹೇಳಿದ್ಲ, ಸ್ವಂತ ನಾವು ಮಾಡ್ಕೋತೀವಿ ಅಂದ್ರ ಬುಕ್ ನೋಡಿ ಅಡಿಗೆ ಮಾಡಿದಂಗ ಆಗ್ತೈತಿ.
ನೋಡ್ರಿ, ಅಲ್ಲೆಲ್ಲರೂ ಎಷ್ಟು ಚೆನ್ನಾಗಿ ಕುಂತಿದ್ದಾರೆ.
ಅದು ಧರ್ಮ ಅಲ್ಲ.
ಬಹಳ ಖುಷಿಯಾಗತ್ತೆ ನನಗೆ.
ಆ ನಿಟ್ಟಿನೊಳಗ ಪೂಜ್ಯರು ಆಗಮಿಸಿದ್ದಾರೆ.
ಬಹಳ ಸುಂದರವಾಗಿರ್ತಕ್ಕಂಥ ಜೀವನ, ಮಾನವ ಜನ್ಮ ಬಂದದ್ದಕ್ಕೂ ಕೂಡ ಸಾರ್ಥಕವನ್ನು ಮಾಡಿಕೊಳ್ಳ ಮಾಡಿಕೊಳ್ತಾ ಇದ್ದಾರೆ ಈ ಚಿಕ್ಕ ಮಕ್ಕಳು.
ನಮ್ಮ ಒಂದು ಈ ಕ್ಷೇತ್ರಕ್ಕೆ ಅವರೇನು ಹೊಸಬಾಗಿ ಅಲ್ಲ, ಎಲ್ಲರಿಗೂ ಗುರ್ತೈತಿ. ಪೂಜ್ಯ ಪರಮ ಪೂಜ್ಯ ಭೀಮಾನಂದಪ್ಪ ಅವರು ಬಹಳ ಸಲ ಬಂದಾರ ಇಲ್ಲಿ ನಮ್ಮಲ್ಲಿ.
ನನಗೂ ಕೂಡ ಹೆಮ್ಮೆ. ನಾನು ಕೂಡ ಇವರಿಗಿಂತಲೂ ಚಿಕ್ಕ ವಯಸ್ಸಿನಲ್ಲಿಯೇ ಗುರು ಉಪದೇಶವನ್ನು
ಅಲ್ಲಿ ನವರಾತ್ರಿ ಕಾರ್ಯಕ್ರಮಕ್ಕೂ ಬಂದಾರು, ಇಲ್ಲಿಯೂ ಬಂದಾರು ಎರಡು ಸಲ. ಮುಂದ ಕಾತ್ಯಾಯಿನಿ ಅಮ್ಮ ಅವರು
ಒಂದ್ ವರ್ಷ ಬಂದೇನ್ರಿ, ನೆನಪೈತಿ.
ತೆಗೆದುಕೊಂಡಿರುವಂಥದ್ದು.
ಅವರು ಬಂದು ಹೋಗ್ಯಾರ ಇಲ್ಲಿ ನಮ್ಮಲ್ಲಿ ಕಾರ್ಯಕ್ರಮ.
ನಾನು ಕೂಡ ಫೈವ್ ಸಿಕ್ಸ್ ಸ್ಟ್ಯಾಂಡರ್ಡ್ ಇರುವಾಗಲೇ ಯಾವ ಉಪದೇಶ ಅನ್ನತಕ್ಕಂಥ ಮಂತ್ರ ಉಪದೇಶ ಅನ್ನತಕ್ಕಂಥದ್ದನ್ನು ತೆಗೆದುಕೊಂಡಿದ್ದೇನೆ.
ಆ ನಿಟ್ಟಿನೊಳಗ ಮಕ್ಕಳಿಗೆ ಮತ್ತು ಇನ್ನೂ ಹಿರಿಯರಿಗೆ ಗುರುಗಳ ಮುಖಾಂತರ ಮಂತ್ರ ದೀಕ್ಷೆಯನ್ನು ಕೊಡುವಂತ.
ಗುರುವರ ಬೆಳಗುವೆ ನಾರುತಿಯ, ಗುರು ರಾಜ ಸಿದ್ಧಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ.
ನೋಡಿರಿ, ಇಲ್ಲಿ ನಾನು ಕುಂತಿದ್ದೀನಿ, ಅಂದರೆ ನಮ್ಮ ಅಪ್ಪಾಜಿಯವರು ಕುಂತಿದ್ದಾರೆ. ಅಲ್ಲಿ ಹಿಂಗೆ ಕೂತಿದ್ದಾರಲ್ವ ಅವರು ಬಸವಪ್ರಭು ಸ್ವಾಮೀಜಿ ಅಂಥೇಳಿ, ಅವರು ಕೂಡ ಅಪ್ಪಾಜಿಯವರು ಕರ್ಕೊಂಡು ಬಂದಿದ್ದಾರೆ. ಇನ್ನೇನಪ್ಪ ಉಪದೇಶ ಆಗುವಂಥ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ.
ಮೋಕ್ಷಾಪೇಕ್ಷೆಗೆ ತತ್ವಂ ಪದದ ಅರ್ಥವ ಬೋಧಿಸಿದಿ, ಗುರುವರ ಅರ್ಥವ ಬೋಧಿಸಿದಿ.
ಎಲ್ಲರೂ ಶಾಂತ ಚಿತ್ತದಿಂದ ಕೂತ್ಕೊಂಡು ಕೇಳಬೇಕು. ನೋಡ್ರಿ ಎಷ್ಟು ಜನ ಇದ್ದಾರೆ ಅಂತ ಕೇಳಿದರೆ ಬಹಳ ಸುಂದರ ಆಗ್ತದೆ.
ವಾಹನ ಶಂಕರ ನಾಮೋಚ್ಚಾರವ ಮಾಡಿಸಿದಿ, ಗುರುವರ ಉಚ್ಚಾರವ ಮಾಡಿಸಿದಿ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಶ್ಯಾಮಧಾಮ ಶ್ರೀರಾಮ ಭಿನ್ನ ಶಂಕರ ನೀನಿರುವಿ, ಗುರುವರ ಶಂಕರ ನೀನಿರುವಿ. ಕಾಮ ಕ್ರೋಧವ ನಾಶಿಸಿ ಜಗದೊಳು ಶಾಂತಿಯ ಬೀರಿದಿ, ಗುರುವರ ಶಾಂತಿಯ ಬೀರಿದಿ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ. ಚರಣ ಭಜಕರ ದುರಿತ ವೃಂದವ ತ್ವರಿತದಿ ನಾಶಿಸಿದಿ, ಗುರುವರ ತ್ವರಿತದಿ ನಾಶಿಸಿದಿ. ವರಭ್ರೂಲತಾಪುರ ದೈವದಿಂದಲಿ ನಿರುತದಿ ವಾಸಿಸಿದಿ, ಗುರುವರ ನಿರುತದಿ ವಾಸಿಸಿದಿ. ಗುರುರಾಜ ಸೀತಾರೂಢ ಸಮರ್ಥ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ, ಗುರುವರ ಬೆಳಗುವೆ ನಾರುತಿಯ.
ಗುರುವರ ಬೆಳಗುವೆ ನಾರುತಿಯ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವ್ಯೋಮಾತೀತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ನಮಃ. ಜಯ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಮಹಾದೇವ. ಶ್ರೀ ಗಜಾನನ ಮಹಾರಾಜ್ ಕಿ ಜೈ. ಶ್ರೀ ಭೀಮಾನಂದ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಮಂಗಲಂ ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ.
ಮಕ್ಕಳಲ್ಲಿ ಒಳ್ಳೆಯ ಸಂಸ್ಕಾರ ಸಂಸ್ಕೃತಿ ಬೆಳಿಬೇಕು ಮತ್ತು ಆಧ್ಯಾತ್ಮದ ಒಂದು ವಾತಾವರಣ ನಮ್ಮೂರಿನಲ್ಲಿ ನಿರ್ಮಾಣ ಆಗಬೇಕು.
ನೋಡಿದ್ರಲ್ಲ, ಇವಾಗ ಮಂಗ್ ಮಂಗಲಗೀತೆ ಅನ್ನತಕ್ಕಂಥದ್ದು ಆಯಿತು. ಎಲ್ಲ ಹೆಣ್ಮಕ್ಳು ಸೇರಿ ಮಂಗಲಗೀತೆಯನ್ನು ಮಾಡಿದರು.
ಜೊತೆಗೆ ದೇವಿ ಆರಾಧನೆ ಬಹಳಷ್ಟು ಬಲಾಢ್ಯ ಆಗಬೇಕು ಮತ್ತು ಸಂಖ್ಯೆ ಹೆಚ್ಚಾಗಬೇಕು ಅನ್ನುವಂಥ ಹುಂಬುತನ, ಹುಚ್ಚುತನ ಮತ್ತು ಅದನ್ನು ಏನೆಲ್ಲ ಅನ್ಕೋಬಹುದು ಬಹುಶಃ.
ಇನ್ನೇನಪ್ಪ, ಕೆಲವೇ ನಿಮಿಷದಲ್ಲಿ ಅಪ್ಪಾಜಿಯವರು ಎಲ್ಲ ಸಣ್ಣ ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ, ಅಂದರೆ ಯಾರ್ಯಾರು ಎಷ್ಟು ಇಲ್ಲೇನು ಆಸನ ಮೇಲೆ ಏನು ಕುಳಿತುಕೊಂಡು ಕೊಂಡಿದಾರಲ್ವಾ, ಅವರಿಗೆಲ್ಲರಿಗೂ ಪ್ರತಿಯೊಬ್ಬರಿಗೂ ಅಂದರೆ ನಂಬರ್ ಪ್ರಕಾರ, ಯಾರವರ ಪಾಳೆ ಪ್ರಕಾರ ಅವರನ್ನು ಕರೆದುಕೊಂಡು ಹೋಗಿ ಉಪದೇಶ ಅನ್ನತಕ್ಕಂಥದ್ದನ್ನು ಕೊಡಿಸ್ತಾ ಇದ್ದಾರೆ.
ಅತ್ ಅಥವಾ ನೀವು ಬುದ್ಧಿವಂತರು ನನ್ನ ಬುದ್ಧಿ ಹಸಿವು ಅಂದ್ಕೋಬಹುದು, ಅಥವಾ ಪ್ರಜ್ಞಾವಂತರು ನನ್ನ ಬದುಕಿನ ಹಸಿವು ಅಂತ ಹೇಳಿ ತಾವೆಲ್ಲ ಭಾವಿಸ್ಕೊಳ್ಬೋದು. ಈ ಸಂದರ್ಭದೊಳಗೆ ಮಕ್ಕಳ ಸಂಖ್ಯೆ ಅಧಿಕವಾಗಿದೆ, ಅದರ ಜೊತೆ ಜೊತೆಗೆ ಹೆಣ್ಣು ಮಕ್ಕಳ ಸಂಖ್ಯೆನೂ ಕೂಡ ಅಧಿಕವಾಗಿದೆ. ಹಾಗಾಗಿ ಇಲ್ಲಿ ಆ ದೇವಿ ನಿಮ್ಮ ಕಣ್ಣಿಗೆ ತೋರಿಸ್ಕೊಡ್ತಾಳ.
ಯಾರಿಗಾದರೂ ಗುರು ಉಪದೇಶ ಅನ್ನತಕ್ಕಂಥದ್ದು ಬೇಕಾಗಿದ್ದರೆ ಕೇಳ್ರಿ.
ಹೆಂಗ ಅಂತ ಕೇಳಿದ್ರೆ, ಈ ಜಗತ್ತಿನಲ್ಲಿ ಹೆರುವವಳು ಹೊರುವವಳು ಹೆಣ್ಣೊಬ್ಬಳೆ, ಹೆರುವವಳು ಹೊರುವವಳು ಹೆಣ್ಣೊಬ್ಬಳೆ.
ಇವರೇನು ಮಾತಾಡಕತ್ತಿದಾರಲ್ವ, ಜಯಾನಂದ ಸ್ವಾಮೀಜಿ ಅಂಥೇಳಿ, ಇವರು ಕೂಡ ಅಷ್ಟೇ ಗುಣವಂತರು, ಶಾ ಗುಣವಂತರು ಕೂಡ ಒಳ್ಳೆಯ ಪಟುಗಳು ಆಗಿರುತ್ತಾರೆ.
ಹೀಗಾಗಿ ಆ ಶಕ್ತಿ ದೇವತೆ ನಿಮ್ಮೆಲ್ಲರೂ ಇಲ್ಲ. ಈ ಸಂದರ್ಭದೊಳಗೆ ನಾವು ಬಹಳಷ್ಟು ಜನ ಮಳೆಯಾಗ ತೋಚ್ಕೋತೀವಿ, ಬಹಳಷ್ಟು ಜನ ನೀರಿನಾಗ ತೋಚ್ಕೋತೀವಿ, ಬಹಳಷ್ಟು ಜನ ಮತ್ತೊಂದು ರಾಡ್ಯಾಗ ತೋಚ್ಕೋತೀವಿ, ಬಹಳಷ್ಟು ಜನ ಮತ್ತೊಂದು ಕಡೆಗೆ ಎಲ್ಲೆಲ್ಲ ನಾವು ತೋಚ್ಕೋತೀವಲ್ಲ, ಹಂಗ ಜ್ಞಾನದೊಳಗೆ ತೋಚ್ಕೊಳ್ಬೇಕು.
ನೋಡ್ರಿ, ಇವ್ರ ಹೆಸರು ತುಂಬ ಮಾರ್ಮಿಕವಾಗಿರ್ತಕ್ಕಂಥ ವಿಷಯವನ್ನು ತಿಳಿಸ್ಕೊಡ್ತಾ ಇದ್ದಾರೆ
ದೇವಿ ಆರಾಧನೆಯೊಳಗೆ ನಾವೆಲ್ಲ ಮೈಯ ಮನಸ್ಸನ್ನ ತೋಚ್ಕೊಳ್ಳೋದಕ್ಕಾಗಿ ನಾವು ನೀವೆಲ್ಲ ಇಲ್ಲಿ ನೆರೆದಿದ್ದೀವಿ. ಒಂದು ಮಾತು ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ.
ಜಯಾನಂದ.
ನಾವು ನೀವು ಈ ಸಂದರ್ಭ ಇಟ್ಕೊಂಡು, ಈ ವಿಷಯ ಎದುರಿಗೆ ಇಟ್ಕೊಂಡು ನಾವು ನೀವು ಎದುರಾಬಟ್ಟಿ ಆಗಿದೀವಲ್ಲ, ಬಹುಶಃ ಇದು ಪೂರ್ವ ಜನ್ಮದ ಪುಣ್ಯ.
ಹ್ಞೂ, ಅದನ್ನ ಎಡಿಟ್ ಮಾಡತ್ತೀನಿ. ಇಲ್ಲಿಲ್ಲ, ಗಣೇ ಗಣೇಶ್ ಗಣಪತಿ ಗುಡಿ ಒಳಗೆ.
ಫಾಲಾಕ್ಷಿಗೆ
ಜಯ ಮಂಗಲಂ
ಹ್ಞೂ.
ಮಂಗಲಂ ನಿತ್ಯ ಶುಭ ಮಂಗಲ.
ನಿತ್ಯ ಶುಭ ಮಂಗಲಂ.
ಹಾಯ್, ನೋಡಿದ್ರಲ್ವಾ, ಎಲ್ಲ ಹೆಣ್ಮಕ್ ಎಷ್ಟು ಜನ ಹೆಣ್ಮಕ್ಳ ಕೊಳ್ಳೊಳಗೆ ಮಾಲೆದಾವಲ್ವ,
ದುಷ್ಟ ಮಹಿಷಾಸುರನು ಅಷ್ಟದಿಕ್ಪಾಲಕರ
ಅಷ್ಟದಿಕ್ಪಾಲಕರ ಪಟ್ಟಣಕ್ಕೆ
ಅವರೆಲ್ಲರೂ ಕೂಡ ಗುರು ಉಪದೇಶ ಅನ್ನತಕ್ಕಂಥದ್ದು ಆಯಿತು.
ಪಟ್ಟಣಕ್ಕೆ ದೊರೆಯಾದ
ದೊರೆಯಾದ ದೇವರ್ಕಳು
ನೋಡ್ರಿ, ನಿಮಗೆ ಯಾರಾದರೂ ಗುರು ಮಾಡ್ಕೋಬೇಕು, ಸದ್ಗುರು ಕಡೆಯಿಂದ
ದೇವರ್ಗಳು ಕಷ್ಟ ಪರಿಹರಿಸುತ್ತ
ಹರಿಹರೇಶನುತ ಇಲ್ಲದ
ಗುರುವಿನ ಹಸ್ತ ಅನ್ನತಕ್ಕಂಥದ್ದು ಮುಟ್ಟಿಸ್ಬೇಕಾಗಿತ್ತಂದ್ರೆ
ನಿಶ್ಚಯದಿಂದಲೂ ಹುಟ್ಟಿ
ಹೇಳ್ರಿ.
ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಮಂಗಲಂ ನಿತ್ಯ ಶುಭ ಮಂಗಲ.
ಮಹಿಷನ ಕೊಂದ ಮಹಾಲಕ್ಷ್ಮಿಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯ ಕುರು ಜಗಜ್ಜನನಿ
ಜಗ ಜನನಿ
ನೋಡ್ರಿ,
ಬಗಳಾಂಬ
ಎಷ್ಟು ಸುಂದರವಾಗಿ ಕಾಣ್ತಾ ಇದ್ದಾರೆ.
ಳಾಂಬಗೆ
ಕಿರಿಯ ಶುಂಭನು ತಾನು ಕಿರಿಯ ನಿಶುಂಭನು ಸುರರ ಬಾಧಿಸಲವರು
ಇವ್ರ ಜನ್ಮನೇ ಸಾರ್ಥಕ ಆಯಿತು. ಅಂದರೆ ಮಾನವ ಜನ್ಮ ಅನ್ನತಕ್ಕಂಥದ್ದು ಎಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಮಾನವ ಜನ್ಮ.
ಭಾವಿಸಲವರು ನೀಡುತ್ತೀರೇ.
ಒಂದು ಸಾರ್ಥಕ ಆಯಿತು. ನವರಾತ್ರಿ ಬಂತಲ್ವ, ನವರಾತ್ರಿ ಒಳಗೆ ಒಂದು ದೇವಿ ಪುರಾಣವನ್ನು ಓದಬೇಕಾದ್ರೆ ನೀತಿ ನಿಯಮಗಳು ಮತ್ತು ಗುರುವಿನ ಆಶೀರ್ವಾದ ಇರಲಾರದೆ ಅಂದರೆ ಗ್ರಂಥವನ್ನು ಓದಬಾರದು ಅಂತ ಆ ಗ್ರಂಥದೊಳಗೆ ಚಿದಾನಂದ ಅವಧೂತರು ಬರೆದಿದ್ದಾರೆ.
ದೈತ್ಯರ ಶಿರವ ಹರಿದು ಹರ್ಷವ ತಾಳಿದ ಗುರು ಚಿದಾನಂದ ಭಾರತಿ ದೇವಿಗೆ ಮಂಗಲಂ ನಿತ್ಯ ಶುಭ ಮಂಗಲ
ಅಂದರೆ ತನ್ನ ಗುರುವಿನ ಸಾಂಪ್ರದಾಯದೆ ಬೆನ್ನೆಸದೆ ಸಾವಧಾನ ಮಾಡಿರುವುದು, ಗುರುಮಂತ್ರವನ್ನು ಹೇಳದೆ ಅನ್ನತಕ್ಕಂಥ ಶ್ಲೋಕವನ್ನು ಇಟ್ಟಿದ್ದಾರಲ್ಲ, ಅದರಂತೆ ಗುರು ಉಪದೇಶವನ್ನು ಪಡೆದುಕೊಂಡು ನಾವು ಏನು ಮಾಡಬೇಕು ಅಂತ ಕೇಳಿದರೆ ದೇವಿ ಪುರಾಣವನ್ನು ಓದಲಿಕ್ಕೆ ಅರ್ಹರಾಗ್ತೀವಿ.
ಶುಭ ಮಂಗಲ.
ಇಲ್ಲ ಅಂದರೆ ಗುರು ಉಪದೇಶವನ್ನು ತೆಗೆದುಕೊಳ್ಳಲಾರದೆ ಗ್ರಂಥವನ್ನು ಪಠಣ ಮಾಡಿದರೆ ಯಾವ ಲಾಭ ಫಲ ಅಪೇಕ್ಷೆಗಳು ಲಭಿಸುವುದಿಲ್ಲ ಅಂತ ಮಹಾತ್ಮರು ಹೇಳುತ್ತಾ
ಎಲ್ಲ ಸಿದ್ಧಿ ಆಗ್ತೈತಿ. ಅದು ಬಹಳ ಮುಖ್ಯ
ಹ್ಮ್
ಇದ್ದಾರೆ.
ಐತಿ.
ಹ್ಮ್
ನೋಡಿ ಎಷ್ಟು
ನಾವು ಅದನ್ನ ಕಲೀಲಿಲ್ಲ, ಇದನ್ನ ಕಲೀಲಿಲ್ಲ,
ಇದನ್ನ ಕಲೀಲಿಲ್ಲ, ಅದೆಲ್ಲ ಸುಳ್ಳು.
ಸುಂದರವಾಗಿ ಕಾಣ್ತಾ ಇದ್ದಾರೆ ಮಕ್ಕಳಂತಂದ್ರೆ.
ನೀವು ಮಾಡ್ಕೋತ ಹೋದ್ರಿ ಅಂದ್ರೆ ತಾನ ಬರ್ತೈತಿ ಎಲ್ಲ.
ಹಾ.
ಈಗ ತಾನೇ ಹುಟ್ಟಿದ್ರೇನೋ, ಇವಾಗ ಹುಟ್ಟು ನಿಜವಾದ ಹುಟ್ಟು ಅನ್ನತಕ್ಕಂಥದ್ದು ಇವಾಗ ಆಯಿತೇನೋ ಅನ್ನುವಂಥ ಭಾವ ಸಂತೋಷ ಆಗ್ತದ
ಹ್ಮ್ ಅದಕ್ಕ ನಮ್ ತಿಳಿದಷ್ಟು ಮಾಡೋನು, ನಮ್ಗೆ ತಿಳಿದ ಮತ್ತೆ ಗುರುಗಳು ಇರ್ತಾರೋ ಅವ್ರನ್ನ ಕೇಳೋನು. ಹಾ, ಗುರುಗಳ ಮುಗ್ಸುನ್ರಿ.
ಹಾ, ಈ ಗ್ರಂಥ ಆ, ಪಾರಾಯಣ ಮಾಡೋ ಕ್ರಮವನ್ನು ನಾಳೆ ಏಳುವರೆಗೆ ಹೇಳ್ತೀನಿ.
ನೋಡ್ರಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ಅವರೆಲ್ಲರೂ ಕೂಡ ಶೇರ್, ಲೈಕ್, ಕಮೆಂಟನ್ನು ಮಾಡಿ.
ಹೌದಲ್ಲ? ಅವಾಗ ಉಳಿದ ಕಾಣಿಕೆಯನ್ನು ನಾಳೆ ತಗೋಬರ್ರಿ.
ಯಾರು ಯಾರು ಕೊಟ್ಟಿಲ್ಲ ಅವರು.
ಈ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ,
ಅಲ್ರಿ, ಇನ್ನ ಅರ್ಧ ಕೊಡ್ದಿತ್ತು.
ಹೌದನ್ರಿ?
ಹಾ, ಇನ್ನ ಅರ್ಧ.
ಆಯ್ತು.
ಒಬ್ಬರಿಗೆ ಅನುಕೂಲ ಆಗತ್ತೆ, ಸಹಾಯ ಆಗತ್ತೆ.
ಆಮೇಲೆ ನಿಮ್ಮೆಲ್ಲರಿಗೂ ಮಹಾಪ್ರಸಾದ ವ್ಯವಸ್ಥೆ ಮಾಡ್ಬೇಕಾಗಿತ್ತು. ಸ್ವಲ್ಪ ಕೆಲಸದ ಒತ್ತಡದಿಂದ ಎಲ್ಲರಿಗೂ ಮಹಾಪ್ರಸಾದ ಮಾಡಕ್ಕಾಗಿಲ್ಲ.
ಸಕ್ರಿ ಕೊಡ್ರಿ, ಸಿಹಿ ಸಕ್ರಿ ಸಕ್ರಿ ಕೊಡೋಣ.
ಹಾ, ಸಕ್ಕರೆ ಪುಟಾಣಿ ಆ, ಗಣೇಶ ದೇವಸ್ಥಾನದ
ಕೊಡ್ರಿ, ಬಡ ಬಡ ಕೊಡ್ರಿ.
ಈ ವಿಡಿಯೋ ಯಾರಿಗೆಲ್ಲ ಇಷ್ಟ
ಅಲ್ಲೈತು
ಆಶ್ರಯದೊಳಗ
ಆಗುತ್ತೋ ಅವರೆಲ್ಲರೂ ನಿಮ್ಮ
ದೊಡ್ಡ ಬುತ್ತಿ ಐತಿ.
ಸಕ್ಕರೆ ಪುಟಾಣಿ.
ಫ್ಯಾಮ್ಲೀಸ್ ಕುಟುಂಬಕ್ಕೆಲ್ಲ ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ನಿಮ್ಮ ಅನಿಸಿಕೆ.
ಇದ್ರೊಳಗ ಗ್ರಂಥ, ಆಮೇಲೆ ವ್ಯಾಸಪೀಠ.